PF withdrawal new rules ಅಥವಾ PF ಖಾತೆಯಿಂದ ಹಣವನ್ನು ವಿತ್ಡ್ರಾ ಮಾಡುವ ಕುರಿತು ಹೊಸ ನಿಯಮಗಳು. UAN ಮೂಲಕ PF ಹಣವನ್ನು ಪಡೆಯುವ ವಿಧಾನ. ಎಲ್ಲರಿಗೂ ನಮಸ್ಕಾರ. PF ಬಗ್ಗೆ ತಿಳಿಯಲು ಈ ವಿಡಿಯೋ ನೋಡಿ. ಭವಿಷ್ಯ ನಿಧಿ ProvidentFund PF ಎನ್ನುವುದು ಭಾರತದಲ್ಲಿ ಉದ್ಯೋಗಸ್ಥ ವ್ಯಕ್ತಿಗಳ ನಿವೃತ್ತಿ ಅಥವಾ ಭವಿಷ್ಯದ ಉಳಿತಾಯಕ್ಕಾಗಿ ಇರುವ ಒಂದು ಪ್ರಮುಖ ಯೋಜನೆಯಾಗಿದೆ. ಇದರಲ್ಲಿ ಮುಖ್ಯವಾಗಿ ಎರಡು ವಿಧಗಳಿವೆ. ನೌಕರರ ಭವಿಷ್ಯ ನಿಧಿ ಅಥವಾ EmployeeProvidentFund EPF, ಸಾರ್ವಜನಿಕ ಭವಿಷ್ಯ ನಿಧಿ ಅಥವಾ PublicProvidentFund PPF. ನೌಕರರ ಭವಿಷ್ಯ ನಿಧಿಯು ಸಂಘಟಿತ ವಲಯದ ಉದ್ಯೋಗಿಗಳಿಗೆ ಲಭ್ಯವಿರುವ ಕಡ್ಡಾಯ ಯೋಜನೆಯಾಗಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಅಥವಾ EmployeeProvidentFund Organisation EPFO ಇದನ್ನು ನಿರ್ವಹಿಸುತ್ತದೆ. ಇಲ್ಲಿ ಉದ್ಯೋಗಿಯ ಮೂಲ ವೇತನ ಅಥವಾ ಬೇಸಿಕ್ ಸ್ಯಾಲರಿ ಪ್ಲಸ್ ತುಟ್ಟಿ ಭತ್ಯೆ ಅಥವಾ DA 12%ರಷ್ಟು ಹಣವನ್ನು ಉದ್ಯೋಗಿಯ ವೇತನದಿಂದ ಕಡಿತಗೊಳಿಸಿ EPF ಖಾತೆಗೆ ಜಮೆ ಮಾಡಲಾಗುತ್ತದೆ. ಕಂಪನಿ ಸಹ ಸಮಾನವಾದ 12%ರಷ್ಟು ಹಣವನ್ನು ನೀಡುತ್ತಾರೆ. ಅಲ್ಲದೆ ಉದ್ಯೋಗದಾತರ ಕೊಡುಗೆಯ ಒಂದು ಭಾಗ ಅಂದರೆ 8.33%ರಷ್ಟು ಉದ್ಯೋಗಿಗಳ ಪಿಂಚಣಿ ಅಥವಾ ಪೆನ್ಷನ್ ಯೋಜನೆಗೆ ಹೋಗುತ್ತದೆ. ಇದು ಕನಿಷ್ಠ 10 ವರ್ಷಗಳ ಸೇವೆ ಸಲ್ಲಿಸಿದ ನಂತರ ಮಾಸಿಕ ಪಿಂಚಣಿ ನೀಡುತ್ತದೆ. ಜೊತೆಗೆ EPF ಖಾತೆದಾರರಿಗೆ Employees Deposit Linked Insurance EDLI ಮೂಲಕ ವಿಮಾ ಸೌಲಭ್ಯ ನೀಡುತ್ತಿದ್ದು, ಮರಣ ಹೊಂದಿದರೆ ನಾಮಿನಿಯು 2.5 ಲಕ್ಷದಿಂದ ಗರಿಷ್ಠ 7 ಲಕ್ಷದವರೆಗೆ ವಿಮಾ ಮೊತ್ತ ಪಡೆಯಲು ಅರ್ಹರಾಗಿರುತ್ತಾರೆ. 80C ಅಡಿಯಲ್ಲಿ ಪಿಎಫ್ಗೆ ವಿನಾಯಿತಿ ಕೂಡ ಇದೆ. ಸಾರ್ವಜನಿಕ ಭವಿಷ್ಯ ನಿಧಿಯು ಭಾರತದ ಎಲ್ಲ ನಾಗರಿಕರಿಗೆ ಮುಕ್ತವಾಗಿರಲು ದೀರ್ಘಕಾಲೀನ ಉಳಿತಾಯ ಯೋಜನೆಯಾಗಿದೆ. ಇದು ಸ್ವಯಂ ಪ್ರೇರಿತವಾಗಿದ್ದು, ಬ್ಯಾಂಕ್ ಅಥವಾ ಅಂಚೆ ಕಚೇರಿಗಳಲ್ಲಿ ಖಾತೆ ತೆರೆಯಬಹುದು. ಈ ಯೋಜನೆಯು 15 ವರ್ಷಗಳ ಲಾಕ್ ಇನ್ ಅವಧಿಯನ್ನು ಹೊಂದಿದೆ. ನಂತರ 5 ವರ್ಷಗಳ ಬ್ಲಾಕ್ನಲ್ಲಿ ವಿಸ್ತರಿಸಬಹುದು. ವಾರ್ಷಿಕ ಕನಿಷ್ಠ 500ರಿಂದ 1.5 ಲಕ್ಷದವರೆಗೆ ಹೂಡಿಕೆ ಮಾಡಬಹುದು. ಇದಕ್ಕೆ ಸರ್ಕಾರ ತ್ರೈಮಾಸಿಕವಾಗಿ ಬಡ್ಡಿಯನ್ನು ನಿರ್ಧರಿಸಿ ಪ್ರಸ್ತುತ ಸುಮಾರು 7.1% ವಾರ್ಷಿಕ ಬಡ್ಡಿ ನೀಡುತ್ತದೆ. ಎಲ್ಲವೂ ತೆರಿಗೆ ಮುಕ್ತವಾಗಿದೆ. ಕೆಲವು ನಿರ್ದಿಷ್ಟ ವೈದ್ಯಕೀಯ ಅಥವಾ ಶೈಕ್ಷಣಿಕ ಕಾರಣಗಳಿಂದಾಗಿ 5 ವರ್ಷಗಳ ನಂತರ ಖಾತೆಯನ್ನು ಅಕಾಲಿಕವಾಗಿ ಮುಚ್ಚಲು ಅವಕಾಶವಿದೆ. ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯವು Ministry of Labour and Employment ಇತ್ತೀಚೆಗೆ EPFO ಮೂಲಕ ಕೆಲವು ಮಹತ್ವದ ಬದಲಾವಣೆಗಳನ್ನು ಅನುಮೋದಿಸಿದೆ. ಈ ಬದಲಾವಣೆಗಳು ಪ್ರಕ್ರಿಯೆಯನ್ನು ಸರಳಗೊಳಿಸುವುದು ಮತ್ತು ನಿವೃತ್ತಿ ಉಳಿತಾಯವನ್ನು ರಕ್ಷಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ.
New PF withdrawal rules ಅಥವಾ PF ಹಿಂಪಡೆಯುವಿಕೆಯ ಹೊಸ ನಿಯಮಗಳು. ನೀವೆಲ್ಲರೂ ನಿರೀಕ್ಷಿಸಿರುವ ಹಾಗೂ ತುರ್ತು ಸಂದರ್ಭಕ್ಕೆ ಹಾಗೂ ಭವಿಷ್ಯದ ಪೂರಕ ಹೂಡಿಕೆಗೆ ಅನುಕೂಲವಾಗುವ ಹಾಗೆ ಇಲಾಖೆಯು ಕೆಲವೊಂದು ಬದಲಾವಣೆಗಳನ್ನು ಮಾಡಿದೆ. ಮುಖ್ಯ ಬದಲಾವಣೆಗಳ ವಿವರ ಇಲ್ಲಿದೆ. ಸರಳೀಕೃತ ವಿಭಾಗಗಳು. ಭಾಗಶಃ ಅಥವಾ ಪಾರ್ಷಲ್ ವಿಡ್ರಾವಲ್ ಅಡಿಯಲ್ಲಿ ಈ ಹಿಂದೆ ಹಣ ಪಡೆಯಲು ಇದ್ದ 13 ಕಾರಣಗಳನ್ನು ಅಥವಾ ವಿಧಗಳನ್ನು ಈಗ, ಅಂದರೆ ಪ್ರಸ್ತುತ ಮೂರು ಮುಖ್ಯ ವಿಭಾಗಗಳಾಗಿ ವಿಲೀನಗೊಳಿಸಲಾಗಿದೆ. ಎ ಕೆಟಗರಿ 1, ಅಗತ್ಯ ಅಗತ್ಯತೆಗಳು ಅಥವಾ ಎಸೆನ್ಷಿಯಲ್ ನೀಡ್ಸ್. ವೈದ್ಯಕೀಯ ತುರ್ತುಸ್ಥಿತಿ, ಶಿಕ್ಷಣ ಮತ್ತು ಮದುವೆಯಂತಹ ವೆಚ್ಚಗಳು ಇದರಲ್ಲಿ ಸೇರಿದೆ. ಕೆಟಗರಿ 2, ವಸತಿ ಅಗತ್ಯತೆಗಳು ಅಥವಾ ಹೌಸಿಂಗ್ ನೀಡ್ಸ್. ಮನೆ ಖರೀದಿ, ನಿರ್ಮಾಣ ಅಥವಾ ಗೃಹ ಸಾಲ ಮರುಪಾವತಿಗಾಗಿ ವೆಚ್ಚಗಳು ಇದರಲ್ಲಿ ಸೇರಿದೆ. ಕೆಟಗರಿ 3, ವಿಶೇಷ ಸಂದರ್ಭಗಳು ಅಥವಾ ಸ್ಪೆಷಲ್ ಸರ್ಕಮ್ಸ್ಟಾನ್ಸಸ್. ನೈಸರ್ಗಿಕ ವಿಕೋಪಗಳು ಅಥವಾ ನಿರಂತರ ನಿರುದ್ಯೋಗದಂತಹ ಪರಿಸ್ಥಿತಿಗಳು ಇದರಲ್ಲಿ ಸೇರಿದೆ. ಮೊದಲಿಗೆ ಕೆಟಗರಿ 1ರ ಅಡಿಯಲ್ಲಿ ಬರುವ A, illness for self and family. Para 68Jನಲ್ಲಿ up to 100% of the eligible members balance after completion of 12 month total service withdrawal ಗರಿಷ್ಠ ಮೂರು ಬಾರಿ ಒಂದು ಹಣಕಾಸಿನ ವರ್ಷದಲ್ಲಿ ಮಾಡಬಹುದು. Education for self and family. Para 68Kನಲ್ಲಿ up to 100% of the eligible members balance after completion of 12 month total service ವಿಡ್ರಾವಲ್ನಲ್ಲಿ ಗರಿಷ್ಠ 10 ಬಾರಿ ಸದಸ್ಯತ್ವದ ಅವಧಿಯಲ್ಲಿ ಮಾಡಬಹುದು. Education for self and family. Para 68Kನಲ್ಲಿ up to 100% of eligible member balance after completion of 12 month total ಸರ್ವಿಸ್ನಲ್ಲಿ ಗರಿಷ್ಠ ಐದು ಬಾರಿ ಸದಸ್ಯತ್ವದ ಅವಧಿಯಲ್ಲಿ ಮಾಡಬಹುದು. ಎರಡನೆಯ ಕೆಟಗರಿ 2 ಅಡಿಯಲ್ಲಿ A, purchase of flat or house or site construction. B, repayment of home loan. C, addition or alterations or renovations or improvement. Para 68 1A, 68B 1B, 68B 1BB, 68B 1CC, 68B 1C, 68B 7, 68BB, 68BC and 68BD. ಅಂದರೆ ABC ಮೂರು ಕ್ಲಾಸ್ನಡಿಯಲ್ಲಿ up to 100% of the eligible member balance after completion of 12 month total ಸರ್ವಿಸ್ನಲ್ಲಿ ಗರಿಷ್ಠ five times during the membership withdrawal ಮಾಡಬಹುದು. ಕೆಟಗರಿ 3ನ ಅಡಿಯಲ್ಲಿ ಯಾವುದೇ ಕಾರಣವನ್ನು ಬಳಸದೆ para 68H, 68HH, 68L, 68M, 68N, 68NN, 68NNN category ಮೂಲಕ Up to 100% of eligible members balance after completion of 12 month total service. ಗರಿಷ್ಠ ಎರಡು ಬಾರಿ ಒಂದು ಹಣಕಾಸಿನ ವರ್ಷದಲ್ಲಿ ವಿಡ್ರಾವಲ್ ಮಾಡಬಹುದಾಗಿದೆ. ಹೀಗೆ ಮೂರು ಕೆಟಗರಿ ಮುಖಾಂತರ ವಿಡ್ರಾವಲ್ ಪ್ರೋಸೆಸ್ ಅನ್ನು ಸರಳೀಕರಣಗೊಳಿಸಿದ್ದು, ಸದಸ್ಯರಿಗೆ ಹಾಗೂ ಅಗತ್ಯತೆಗಳಿಗೆ ಪ್ರಾಶಸ್ತ್ಯ ನೀಡಲಾಗಿದೆ. ಮಿನಿಮಮ್ ಬ್ಯಾಲೆನ್ಸ್: PF ಖಾತೆಯಲ್ಲಿ ಕನಿಷ್ಠ 25% PF ಮೊತ್ತವನ್ನು ಉಳಿಸಿಕೊಳ್ಳುವುದು ಕಡ್ಡಾಯವಾಗಿದೆ. ಇದು ನಿಮ್ಮ ನಿವೃತ್ತಿ ನಿಧಿಯು ಸಂಪೂರ್ಣವಾಗಿ ಖಾಲಿಯಾಗದಂತೆ ತಡೆಯಲು ಮತ್ತು ಅದರ ಮೇಲೆ ಬಡ್ಡಿ ಗಳಿಸುವುದನ್ನು ಮುಂದುವರಿಸಲು ಸಹಾಯ ಮಾಡುತ್ತದೆ. ವಿಡ್ರಾವಲ್ ಲಿಮಿಟ್: ಈ ಹಿಂದೆ ಕವರ್ ಮಾಡಿದ ಹಾಗೆ ಸದಸ್ಯರು ಈಗ ತಮ್ಮ ಅರ್ಹ ಬಾಕಿಯ 100%ರವರೆಗೆ ವಿತ್ಡ್ರಾ ಮಾಡುವ ಅವಕಾಶವಿದೆ. ಇದರಲ್ಲಿ ಉದ್ಯೋಗಿ ಮತ್ತು ಉದ್ಯೋಗದಾತರ ಕೊಡುಗೆಗಳು ಸೇರಿವೆ. ನಿರುದ್ಯೋಗದ ನಂತರದ ನಿಯಮಗಳು: ಇನ್ ಕೇಸ್ ಅನ್ಎಂಪ್ಲಾಯ್ಡ್ ಆದರೆ ಅಥವಾ ಉದ್ಯೋಗ ಕಳೆದುಕೊಂಡ ತಕ್ಷಣ ಸದಸ್ಯರು ತಮ್ಮ PF ಬ್ಯಾಲೆನ್ಸ್ನ 75%ರವರೆಗೆ ತಕ್ಷಣವೇ ವಿತ್ಡ್ರಾ ಮಾಡಬಹುದು. ಉಳಿದ 25%ರಷ್ಟು ಮೊತ್ತವನ್ನು 12 ತಿಂಗಳ ನಂತರ, ನಿರುದ್ಯೋಗದ ನಂತರ ಮಾತ್ರ ಹಿಂಪಡೆಯಲು ಸಾಧ್ಯವಾಗುತ್ತದೆ. ಇದು ಈ ಹಿಂದೆ 2 ತಿಂಗಳಾಗಿತ್ತು. ಇನ್ನು ಸರಳವಾಗಿ ಹೇಳುವುದಾದರೆ, 30 ದಿನಗಳ ನಿರುದ್ಯೋಗದ ನಂತರ ಉದ್ಯೋಗಿ 75%ರಷ್ಟು ಹಣ ವಿತ್ಡ್ರಾ ಮಾಡಬಹುದು. ಉಳಿದ 25%ರಷ್ಟು ಹಣವನ್ನು 12 ತಿಂಗಳ ನಂತರ ವಿತ್ಡ್ರಾ ಮಾಡಬಹುದು. ವೇಟಿಂಗ್ ಪೀರಿಯಡ್ ಅಥವಾ ಕಾಯುವ ಅವಧಿ: ಎಲ್ಲ ಅವಧಿಯ ಪಾರ್ಷಿಯಲ್ ವಿತ್ಡ್ರಾಗಳಿಗೆ ಅಗತ್ಯವಿರುವ ಕನಿಷ್ಠ ಸೇವಾ ಅವಧಿಯನ್ನು 12 ತಿಂಗಳಿಗೆ ಇಳಿಸಲಾಗಿದೆ. ಈ ಹಿಂದೆ ಇದು 5ರಿಂದ 7 ವರ್ಷದವರೆಗೆ ಇತ್ತು. ಪೆನ್ಷನ್ ಅಥವಾ ಪಿಂಚಣಿ ವಿಡ್ರಾವಲ್ಗೆ ಕಾಯುವ ಅವಧಿಯನ್ನು 36 ತಿಂಗಳಿಗೆ ವಿಸ್ತರಿಸಲಾಗಿದೆ. ಇದು ಸದಸ್ಯರು ದೀರ್ಘಕಾಲೀನ ಪಿಂಚಣಿ ಪ್ರಯೋಜನಗಳನ್ನು ಪಡೆಯುವುದನ್ನು ಉತ್ತೇಜಿಸುತ್ತದೆ. Digital and self operated process ಅಥವಾ ಡಿಜಿಟಲ್ ಮತ್ತು ಸ್ವಯಂಚಾಲಿತ ಪ್ರಕ್ರಿಯೆ: 5 ಲಕ್ಷದವರೆಗಿನ ಎಲ್ಲ ವಿಡ್ರಾವಲ್ ಕ್ಲೈಮ್ಗಳು ಉದ್ಯೋಗದಾತ ಅಥವಾ ಎಂಪ್ಲಾಯರ್ನ ಅನುಮೋದನೆಯಿಲ್ಲದೆ ಸ್ವಯಂಚಾಲಿತವಾಗಿ ಇತ್ಯರ್ಥಗೊಳಿಸುತ್ತದೆ. ಅಲ್ಲದೆ, UAN ಮತ್ತು ಆಧಾರ್ ಜೋಡಣೆಯಾಗಿದ್ದರೆ ಉದ್ಯೋಗ ಬದಲಾವಣೆಯಾದಾಗ PF ಹಣವು ಸ್ವಯಂಚಾಲಿತವಾಗಿ ವರ್ಗಾವಣೆಯಾಗುತ್ತದೆ. ಒಟ್ಟಾರೆಯಾಗಿ, EPFO ಹೊಸ ನಿಯಮಗಳಿಂದಾಗಿ ಕೆಲಸ ಬದಲಾಯಿಸಿದಾಗ PF ವರ್ಗಾವಣೆ ಸುಲಭವಾಗಿದೆ. ಎನ್ಪಿಸಿಐ ಮೂಲಕ ಪಿಂಚಣಿ ಪಾವತಿ ವೇಗಗೊಳ್ಳುವುದು, ಉದ್ಯೋಗ ನಷ್ಟದ ಸಂದರ್ಭದಲ್ಲಿ ಹೆಚ್ಚಿನ ಹಣ ಪಡೆಯುವಿಕೆಗೆ ಅವಕಾಶ ಮತ್ತು EDLI ವಿಮೆ 7 ಲಕ್ಷದವರೆಗೆ ಹಾಗೂ ಇತರ ತುರ್ತು ವಿತ್ಡ್ರಾ ಸುಧಾರಣೆಗಳು ಸದಸ್ಯರಿಗೆ ಅನುಕೂಲಕರವಾಗಿದೆ. ಇದು ಉದ್ಯೋಗಿಗಳಿಗೆ ಆರ್ಥಿಕ ಭದ್ರತೆ ಮತ್ತು ಅನುಕೂಲವನ್ನು ಹೆಚ್ಚಿಸಿದೆ.
ಇದರ ಕುರಿತು ಹೆಚ್ಚಿನ ಮಾಹಿತಿಗಾಗಿ ನೀವು ಅಧಿಕೃತ www.epfindia.gov.in website ಮತ್ತು Ministry of Labour and Employment ಇಲಾಖೆಯನ್ನು ನೋಡಿರಿ. ಮುಂದುವರಿದು ಆನ್ಲೈನ್ನಲ್ಲಿ ಲಾಗಿನ್ ಆಗಲು ಗೂಗಲ್ನಲ್ಲಿ UAN login ಅಂತ ಟೈಪ್ ಮಾಡಿ. UAN login ಅಂತ ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ 12 ಡಿಜಿಟ್ನ UAN number ಅನ್ನು ಹಾಗೂ ಪಾಸ್ವರ್ಡನ್ನು ನಮೂದಿಸಿ. ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಸೆಕೆಂಡ್ ಫ್ಯಾಕ್ಟರ್ ಅಥೆಂಟಿಕೇಷನ್ ಆಗಿ OTP ಬರುವುದು. ಅದನ್ನು ಎಂಟರ್ ಮಾಡಿದಾಗ ಈ ಪೇಜ್ ಕಾಣುವುದು. ಇಲ್ಲಿ Home, View, Manage, Account, Online Services ಎಂಬ ಟ್ಯಾಬ್ಗಳು ಇರುತ್ತವೆ. ಮೊದಲಿಗೆ ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಪ್ರೊಫೈಲ್ಗೆ ಸಂಬಂಧಿಸಿದ ಮಾಹಿತಿ, ಸರ್ವಿಸ್ ಹಿಸ್ಟರಿ ಮಾಹಿತಿ, UAN card, ಪಾಸ್ಬುಕ್ಗೆ ಸಂಬಂಧಿಸಿದ ಮಾಹಿತಿಗಳನ್ನು ನೋಡಬಹುದು. ಮ್ಯಾನೇಜ್ ಟ್ಯಾಬ್ನಲ್ಲಿ joint declaration, contact details, KYC, e nomination ಹಾಗೂ ಎಕ್ಸಿಟ್ ಮಾಹಿತಿಯನ್ನು ಅಪ್ಡೇಟ್ ಮಾಡಬಹುದು. ಅಕೌಂಟ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಪಾಸ್ವರ್ಡನ್ನು ರೀಸೆಟ್ ಮಾಡಬಹುದು. ಮುಖ್ಯವಾಗಿ ಆನ್ಲೈನ್ ಸರ್ವಿಸಸ್ನಲ್ಲಿ ವಿಡ್ರಾ ಮಾಡಲು, ಟ್ರಾನ್ಸ್ಫರ್ ರಿಕ್ವೆಸ್ಟ್ ಮಾಡಲು ಹಾಗೂ ಕ್ಲೈಮ್ನ ಸ್ಟೇಟಸ್ ಅನ್ನು ತಿಳಿದುಕೊಳ್ಳಬಹುದು. ಸರಳವಾಗಿ ನೀಡಿದ ಮಾಹಿತಿ ಜನರಿಗೆ ಅನುಕೂಲವಾಗಲಿ ಎಂಬ ಆಶಯದೊಂದಿಗೆ ಈ ವಿಡಿಯೋ. ಧನ್ಯವಾದಗಳು.